ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಸುಮಾರು ಏಳು ದಿವಸ ಆಯ್ತು ಅನ್ಸುತ್ತೆ ವೀಡಿಯೋಗಳು ಅಪ್ಲೋಡ್ ಮಾಡಿ. ಸೊ ಸ್ವಲ್ಪ ಪರ್ಸ್ನಲ್ಲು ವರ್ಕ್ ಇದ್ದ ಕಾರಣ ಯಾವುದೂ ವೀಡಿಯೋಗಳು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಇದು ಬಂದ್ಬಿಟ್ಟು ನಮ್ಮ ಸೀನಣ್ಣವ್ರದ್ದು ಶುಂಠಿ. ಸೊ ಕರೆಕ್ಟಾಗಿ ಮೂರು ತಿಂಗಳು. ಸೊ ನೋಡಿ, ಇದು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಶೆಡ್ ಕಾಣಿಸ್ಬೋದಲ್ಲೇ, ಈ ಥರ ಐತೆ. ಎಷ್ಟು ಒಂದು ಇದನ್ನು ಮಾತ್ರ ತೋರಿಸ್ತೀನಿ ಅಷ್ಟೆ. ಸೊ ಟೋಟಲ್ ನಾಲ್ಕು ಎಕರೆ ಫ್ಲ್ಯಾಟಿಗೆ ನಾಲ್ಕು ಎಕರೆ ಫ್ಲ್ಯಾಟು ಹಿಂಗೆ ಐತೆ. ಸೊ ಇದಕ್ಕೆ ಮಣ್ಣು ಕೊಡಿಸಿದ್ದಾರೆ ನೋಡಿ. ನೋಡಿ, ನಾಲ್ಕು ಎಕರೆ ಫ್ಲ್ಯಾಟು. ಜಸ್ಟು ಎರಡು ನಿಮಿಷದ ವೀಡಿಯೋ ಅಪ್ಲೋಡ್ ಮಾಡಿರ್ತೀನಿ ಅಷ್ಟೇ. ಸೊ ಮೆಮೊರಿ ಫುಲ್ ಆಗಿರೋದ್ರಿಂದ ಯಾವುದೂ ಜಾಸ್ತಿ ವೀಡಿಯೋ ಮಾಡಿಲ್ಲ. ಸೊ ಕಾಣಿಸ್ಬೋದು. ಸೋರುತಿಹುದು ಮಾಡಿ ಅಜ್ಞಾನದಿಂದ. ಸೊ ಮರ ನೋಡಿ, ಆ ಮರ ಆ ಮಾರ್ಕಿಂಗು ಅಲ್ಲಿ ಎಂಟ್ರೆನ್ಸಿಂದ ವೀಡಿಯೋ ಮಾಡಿದ್ದೆ, ಮತ್ತು ಈ ಕಡೆ ಮರ ಮಾರ್ಕಿಂಗ್. ನಾನು ಹಳೆ ವೀಡಿಯೋಗಳು ನೋಡಿರೋರಿಗೆ ಗೊತ್ತಿರುತ್ತೆ. ಓಕೆ, ಮುಂದಿನ ವೀಡಿಯೋದಲ್ಲಿ ಮೀಟ್ ಮಾಡೋಣ. Thank you.